Hi friends, good morning, welcome to channel. So ಎದ್ದು ಫ್ರೆಶ್ ಅಪ್ ಆಗಿ ಅಡುಗೆ ಮನೆಗೆ ಬಂದೆ. ಏನು ತಿಂಡಿ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಸೊ ನಿನ್ನೆ ದೋಸೆ ಹಿಟ್ಟು ರುಬ್ಬಿರೋದು ನೆನಪಾಯಿತು. ಸೊ ಅದಕ್ಕೆ ಕಾಂಬಿನೇಷನ್ ಬಂದು ಆಲೂಗೆಡ್ಡೆ ಪಲ್ಯ ಸೂಪರಾಗಿರುತ್ತೆ ಅಲ್ವಾ? ಸೊ ಹಾಗೆ ನಾನು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಂಡೆ. ಸೊ ನಿಮಗೂ ಗೊತ್ತೇ ಇರುತ್ತೆ ಅಲ್ವಾ ಆಲೂಗೆಡ್ಡೆ ಪಲ್ಯಕ್ಕೆ ಏನೇನು ಹಾಕಬೇಕು ಅಂತ. ನಾನು ಹಾಗೆ ಸಾಸಿವೆ, ಸ್ವಲ್ಪ ಕರಿಬೇವು, ಕಡಲೆಬೇಳೆ, ಸ್ವಲ್ಪ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಸೊ ಈರುಳ್ಳಿ ಕಲರ್ ಯಾವಾಗಲೂ ಚೇಂಜ್ ಆಗೋವರೆಗೆ ಫ್ರೈ ಮಾಡಿ, ಆದಷ್ಟು ಲೋ ಫ್ಲೇಮಲ್ಲೇ ಇಟ್ಕೊಂಡು ಫ್ರೈ ಮಾಡಿ, ಆವಾಗ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿರುತ್ತೆ, ಓಕೆನಾ? ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಹಾಕಿ ನೀಟಾಗಿ ಫ್ರೈ ಮಾಡಿದೆ. ಸೊ ಯಾವಾಗಲೂ ಟೊಮೊಟೊ ಸಾಫ್ಟ್ ಆಗಲೇಬೇಕು ತಾನೇ, ಅಲ್ಲಿವರೆಗೆ ಫ್ರೈ ಮಾಡಿಬಿಟ್ಟು ಸೊ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಇನ್ನು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಆಮೇಲೆ ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಆಲೂಗೆಡ್ಡೆನೂ ಹಾಕ್ಬಿಟ್ಟು ಸೊ ಒಂದು ಹಾಗೆ ಕೈ ಆಡಿದೆ. ಸೊ ನೋಡಿದರೆ ಪಲ್ಯ ಕ್ವಿಕ್ಕಾಗಿ ರೆಡಿನೇ ಆಗೋಯ್ತು. ಎಷ್ಟೊತ್ತಲ್ವ ಆಲೂಗೆಡ್ಡೆ ಪಲ್ಯ ಮಾಡೋಕ್ಕೆ, ಏನು ಟೆನ್ ಮಿನಿಟ್ಸ್ ತಗೊಳುತ್ತೆ. ಸೊ ಲಾಸ್ಟಿಗೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಹಾಕಿ.
ಅದ್ರ ಜೊತೆಗೆ ಕೊತ್ತಂಬರಿ.
ಸೊ ಒಂದು ಕಡೆ ದೋಸೆ ಹಾಕ್ತಾಯಿದ್ದೆ, ಆಲೂಗೆಡ್ಡೆ ಪಲ್ಯ ಎರಡೂ ರೆಡಿ ಆಯಿತು. ಸೊ ತಿಂಡಿ ಮಾಡ್ಕೊಂಡು ಇವತ್ತು ದೇವಸ್ಥಾನದಲ್ಲಿ ಕಲ್ಯಾಣ ಕಲ್ಯಾಣೋತ್ಸವಕ್ಕೆ ಬಂದಿದ್ದೀನಿ ಅಂದರೆ ಸೊ ನಾನು ಒಬ್ಬಳೇ ಹೋಗೋಕ್ಕಾಗುತ್ತಾ, ನಿಮ್ಮನ್ನು ಜೊತೆ ಕರ್ಕೊಂಡು ಹೋಗಲೇಬೇಕಲ್ವ? ಹಾಗಾಗಿ ನೀವು ಸ್ವಲ್ಪ ನೋಡಲಿ ಅಂತ ಲೈಟಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ, ಓಕೆನಾ? ತುಂಬಾ ಚೆನ್ನಾಗಾಗಿತ್ತು ಕಲ್ಯಾಣೋತ್ಸವ. ಓಕೆ, ಮ್ಯೂಟ್ ಮಾಡಿದ್ದೀನಿ, ಕೇಳಿಸ್ಕೊಳ್ಳಿ ಹೇಗಿದೆ. ಸೊ ಮಂಗಳವಾದ್ಯ ಕೇಳೋದೇ ಇವಾಗ ಅಪರೂಪ ಆಗಿಬಿಟ್ಟಿದೆ ಅಲ್ವಾ? ಸೊ ಹಾಗೆ ಇರಲಿ ಅಂತ ನಾನು ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಸೊ ಏನಾದರೂ ನಿಮಗೆ ಬೇಜಾರಾಗಿದ್ದರೆ ಸಾರಿ ಫ್ರೆಂಡ್ಸ್, ಓಕೆನಾ? ಕಲ್ಯಾಣೋತ್ಸವ ತುಂಬ ಚೆನ್ನಾಗಿ ಆಗ್ತಾಯಿತ್ತು. ಆದರೆ ನಮ್ಮ ಪಾಪಂಗೆ ಸ್ವಲ್ಪ ಜ್ವರ ಬಂದಿತ್ತಲ್ವ, ಸೊ ಅವಳು ತುಂಬ ಕಿರಿಕಿರಿ ಮಾಡ್ತಾಯಿದ್ಲು ಅಂತೇಳಿ ನಾನು ಮನೆಗೆ ಹೋಗಿ ಸೊ ತೇರು ಎಳೆಯುವಾಗ ಮತ್ತೆ ಬಂದರೆ ಆಗುತ್ತೆ ಅಂತೇಳಿ ನಾವು ಮನೆಗೆ ಬಂದೆವು ಫ್ರೆಂಡ್ಸ್. ಸೊ ಆಮೇಲೆ ತೇರು ಎಳೆಯೋ ಟೈಮಿಗೆ ಮತ್ತೆ ದೇವಸ್ಥಾನಕ್ಕೆ ಹೋದೋ. ಯಾವುದೇ ದೇವಸ್ಥಾನದಲ್ಲಾದ್ರೂ ಫಸ್ಟು ಮೇಲೆ ಗರುಡ ಹಾರಿದ ಮೇಲೇ ತೇರು ಎಳೆಯೋಕ್ಕೆ ಸ್ಟಾರ್ಟ್ ಮಾಡೋದಲ್ವ ಫ್ರೆಂಡ್ಸ್. ನಿಮ್ಮೂರಲ್ಲಿ ಹೀಗೆ ಮಾಡ್ತಾರಾ ಅಂತ ಹೇಳಿ ನನಗೂ ಗೊತ್ತಾಗುತ್ತೆ, ಎಲ್ಲ ಕಡೆಯೂ ಹೀಗೆ ಮಾಡ್ತಾರೆ ಅಂತ. ಸೊ ಮನೆಗೆ ಬಂದು ಅಮ್ಮ ಮತ್ತು ನಾನು ಒಂದು ಲೋಟ ಟೀ ಇಟ್ಕೊಂಡು ಕುಡ್ದು, ಸೊ ರಾತ್ರಿ ಅಡುಗೆಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿರುವಾಗ ಇಸ್ಕಿದ ಬೇಳೆ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಕಪ್ಪಷ್ಟು ಕಾಯಿ ಹಾಕಿದ್ದೀನಿ, ಮತ್ತು ಒಂದು ಕೊತ್ತಂಬರಿ ಸೊಪ್ಪೊಂದು ದಿಡಿ, ಮತ್ತು ಒಂದೆರಡು ಟೊಮೊಟೊ, ಒಂದು ಈರುಳ್ಳಿ ಹಾಕ್ಬಿಟ್ಟು, ಸೊ ಒಂದು ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದ್ದೀನಿ, ಒಂದೆರಡು ಇಂಚಷ್ಟು ಶು ಚಕ್ಕೆ ಮತ್ತು ಲವಂಗ ಹಾಕಿದ್ದೀನಿ. ಇಷ್ಟು ಹಾಕೊಬಿಟ್ಟು ನಾನು ಮನೇಲೇ ಸಾಂಬಾರು ಪುಡಿ ಮಾಡಿಟ್ಟಿದ್ದೀನಿ. ಸೊ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡೆ. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇನ್ನು ಅದಕ್ಕೆ ಸೊ ಅದು ಕಾಂಬಿನೇಷನ್ ಬಂದು ಆಲೂಗಡ್ಡೆ ಮತ್ತು ಬದನೆಕಾಯಿ ಇಸ್ಕಿದ ಬೇಳೆ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಅಲ್ವಾ. ಸೊ ನಾನು ಅದನ್ನೇ ಹಾಕಿ ಮಾಡಿದ್ದೆ. ಸೊ ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಸ್ವಲ್ಪ ಈರುಳ್ಳಿ ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಇಸ್ಕಿದ ಬೇಳೆ ಹಾಕಿದೆ. ಇವಾಗ ಅಂತಲ್ಲ, ಯಾವುದೇ ಪದಾರ್ಥ ಇಸ್ಕಿದ ಬೆ ಎಲ್ಲೇ ಯಾವಾಗಲೇ ಹಾಕುವಾಗಲೂ ಇಸ್ಕಿದ ಬೇಳೆನ ಚೆನ್ನಾಗಿ ಹುರಿರಿ, ಅವಾಗ ತುಂಬ ಟೇಸ್ಟ್ ಚೆನ್ನಾಗಿ ಬಂದಿರುತ್ತೆ. ಸೊ ಅದಕ್ಕಿನ್ನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದು ಹಸಿ ವಾಸನೆ ಹೋಗೋವರೆಗೆ ಚೆನ್ನಾಗಿ ಹುರಿದ್ಬಿಟ್ಟು ಇನ್ನು ನಮ್ಮ ಮನೆಗೆ ಎಷ್ಟು ಸಾಂಬಾರು ಬೇಕು ಆ ಸಾಂಬಾರಿಗೆ ನೀರು ಹಾಕ್ಬಿಟ್ಟು ಸೊ ತರಕಾರಿ ಎಲ್ಲ ಹಾಕ್ಬಿಟ್ಟು ಎರಡು ವಿಷಲ್ ಹೊಡೆಸ್ದೆ. ಸೊ ವಿಷಲ್ ತೆಗೆದು ನೋಡ್ತೀನಿ, ಸಾಂಬಾರು ಎಷ್ಟು ಟೇಸ್ಟಿಯಾಗಿ ಬಂದಿತ್ತಂದರೆ ನಿಜವಾಗ್ಲೂ ಸಾಂಬಾರು ಅಷ್ಟು ಚೆನ್ನಾಗಿ ಬಂದಿತ್ತು ಇವತ್ತು. ಸೊ ನೀವು ಇದೇ ಥರ ಲೈಟಾಗಿ ಮಸಾಲೆ ಹಾಕಿ ಮಾಡಿ, ಅಷ್ಟು ಚೆನ್ನಾಗಿರುತ್ತೆ. ಸೊ ಇನ್ನೊಂದು ಕಡೆ ಗ್ಯಾಸ್ ಮೇಲೆ ಬಂದು ಕುಕ್ ಮುದ್ದೆಗೆ ಇಟ್ಕೊಂಡೆ. ಮುದ್ದೆಗೆ ಯಾವಾಗ್ಲೂ ನೀರು ಸ್ವಲ್ಪ ಬಿಸಿ ಆದಮೇಲೆ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಉಪ್ಪು ಹಾಕಿ, ಸ್ವಲ್ಪನೂ ಗಂಟು ಏನೂ ಆಗಲ್ಲ. ಸೊ ನಮ್ಮಲ್ಲಿ ಮೂರು ಒಲೆ ಗ್ಯಾಸ್ ಇರೋದಲ್ವ, ಒಂದು ಕಡೆ ಸಾಂಬಾರು, ಒಂದು ಕಡೆ ಅನ್ನ, ಮತ್ತು ಇನ್ನೊಂದು ಕಡೆ ಮುದ್ದೆ ಮಾಡಿದೆ. ಸೊ ಊಟ ರೆಡಿ ಆಗೋಯಿತು. ಇನ್ನೇ ನಮ್ಮ ಮನೆಯವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ. ಅವ್ರು ಬಂದಮೇಲೆ ಮೂರು ಜನನೂ ಕುತ್ಕೊಂಡು ಊಟ ಮಾಡ್ದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.